ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗಾರವರಿಂದ ಮಂಡ್ಯ ನಗರ ಹಾಗೂ ಗ್ರಾಮಾಂತರ ಸರ್ವಿಸ್ ರಸ್ತೆನ ವೀಕ್ಷಣೆ ಮಾಡಲಾಯಿತು. ಹೌದು, ಮಂಡ್ಯ ಗ್ರಾಮಾಂತರ ವ್ಯಾಪ್ತಿಯ ಹನಕೆರೆಯಿಂದ ಇಂಡುವಾಳುವರೆಗೂ ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆಯಲ್ಲಿ ಆಗುತ್ತಿರುವ ಅಪಘಾತ ತಪ್ಪಿಸಲು ಮಂಡ್ಯ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೊಡನೆ ಶಾಸಕರಿಂದ ಸರ್ವಿಸ್ ರಸ್ತೆಯನ್ನು ವೀಕ್ಷಣೆ ಮಾಡಲಾಯಿತು. ಮಂಡ್ಯ ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆಯ Hanakere Kattedoddi underpass, Budanur underpass, Ummadahalli underpass, Chikkamandya Holalu ರಸ್ತೆಯ ಅಂಡರ್ ಪಾಸ್ ಹಾಗೂ ಸರ್ವಿಸ್ ರಸ್ತೆ ವೀಕ್ಷಣೆ ಮಾಡಿದ ಶಾಸಕರು ಅಂಡರ್ ಪಾಸ್ಗಳಲ್ಲಿ ಲೈಟ್ ಹಾಗೂ ಸಿಸಿಟಿವಿ ಅಳವಡಿಕೆ, ಅವೈಜ್ಞಾನಿಕವಾಗಿ ಅಳವಡಿಸಿರುವ ರಸ್ತೆ ಹಂಪುಗಳ ತೆರವುಗೊಳಿಸಲು, ರಸ್ತೆ ಬದಿಯ ಗುಂಡಿಗಳನ್ನು ಮುಚ್ಚಿ ಅಪಘಾತಗಳನ್ನು ತಪ್ಪಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. Girish, NKS TV4 bureau report, Mandya.
Highway service road inspection ಮಾಡಿದ್ದೀರಾ, ಏನೇನೆಲ್ಲ ಇದಾಯ್ತು?
ಇವತ್ತು ಅನ್ಕೆರೆಯಿಂದ ಇಂಡ್ವಾಳುವರೆಗೆ ಸರಿಸುಮಾರು 15 ಕಿಲೋಮೀಟರ್ ನಾನು, DC ಅವರು, NH, PWD ಮತ್ತು ರಾಷ್ಟ್ರೀಯ ಪ್ರಾಧಿಕಾರ, ನಗರಸಭೆ, PDO ಎಲ್ಲರೂ ಇವತ್ತು ಇಡೀ ಸರ್ವಿಸ್ ರಸ್ತೆಗಳಲ್ಲಿ ಏನೇನು ಅಧ್ವಾನಗಳಾಗಿದೆ, ಏನು ಪ್ರಾಬ್ಲಮ್ ಅಂತ ರೈತರ ಹತ್ರ, ಸಾರ್ವಜನಿಕರ ಹತ್ರ ಎಲ್ಲ ಕೇಳಿದ್ದೀವಿ. ಮತ್ತು ಮೊನ್ನೆ ಒಬ್ಬ ಯುವಕ ಅವೈಜ್ಞಾನಿಕ ಅಂಶದಿಂದ ಬಿದ್ದು ತೀರೋಗಿದ್ದು ನಮಗೆಲ್ಲರಿಗೂ ದುಃಖ ತಂದಿದೆ. ಮತ್ತು ಹಲವಾರು ಆಕ್ಸಿಡೆಂಟ್ಗಳು ದಿನನಿತ್ಯ ನಡೀತಾ ಇದೆ. ಇದನ್ನು ತಪ್ಪಿಸ್ಬೇಕು, ಶಾಶ್ವತವಾಗಿ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ರಿಫ್ಲೆಕ್ಟರ್ ಹಾಕಬೇಕು, ನೈಟ್ ವ್ಯೂ ಎಲ್ಲ ಹಾಕಬೇಕು, ಕ್ಯಾಟೈಸ್ ಎಲ್ಲ ಹಾಕಬೇಕು, ಮತ್ತು ವ್ಯೂ ವಿಷನ್ ಗ್ಲಾಸ್ ಹಾಕೋದಕ್ಕೆ, ಈ ಕರೆಂಟ್ ಲೈಟ್ ಎಲ್ಲೆಲ್ಲಿ ಬರ್ತಾಯಿಲ್ಲ ಅದನ್ನೆಲ್ಲ ಹಾಕೋದಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದೀವಿ. ಮತ್ತು ಕೆಲವೊಂದು ಕಡೆ ಹಳ್ಳ ಇದೆ, ಅದನ್ನೆಲ್ಲ ಹೈವೇ ಅಥಾರಿಟಿಯವರು ಮಾಡಬೇಕು. ಇಮಿಡಿಯೇಟ್ಲಿ ಮಾಡ್ತೀವಿ ಅಂತ ಹೇಳಿದರೆ ನಾನು ಮತ್ತು DC ಅವರು ಕಾಲ ಕಾಲಕ್ಕೆ ಅವ್ರನ್ನ ಕರೆದು ಇಮಿಡಿಯೇಟ್ಲಿ ಜನಕ್ಕೆ ಯಾವುದೇ ತೊಂದರೆ ಆಗ್ದಂಗೆ ಆಕ್ಸಿಡೆಂಟ್ಗಳು ಇನ್ನು ಮುಂದೆ ಕಡಿಮೆ ಮಾಡಬೇಕೋಸ್ಕರ ನಾವು ಕ್ರಮ ಕೈಗೊಂಡಿದ್ದೀವಿ.
ಸರ್, ಸಾಕಷ್ಟು ಹೋರಾಟ ಕೊಡ್ತಾ ಇದ್ದಾರೆ ಅನ್ಕೆರೆ ಬೈಪ ಇದಕ್ಕೆ ಅಂಡರ್
ಅದು ಸ್ಯಾಂಕ್ಷನ್ ಆಗಿದೆ, 8 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಟೆಂಡರ್ ಇನ್ನೊಂದು 3 ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿದು ಇನ್ನು 3 ತಿಂಗಳಲ್ಲಿ ಅಂಡರ್ ಪಾಸ್ ಕಾಮಗಾರಿ ಸ್ಟಾರ್ಟ್ ಆಗ್ತದೆ. Thank you.